ತುಂಬಾ ರೋಮಾಂಚಕ ಈ ಸ್ಟೋರಿ ಇದೆ. ಹದಿನೈದು ತಿಂಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ತಿಂಗಳಲ್ಲಿ ಒಂದು ಕಾರು ವೇಗವಾಗಿ ಪಂಜಾಬಲ್ಲಿ ಹೋಗ್ತಿತ್ತು. ಬೆಳಿಗ್ಗೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಜೋರಾಗಿರ್ತಕ್ಕಂಥ ಗಾಳಿ ಬೀಸ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕಾರು ಕಂಟ್ರೋಲ್ ತಪ್ಪಿತು. ಕಾರು ನೇರವಾಗಿ ಹೋಗಿ ರಸ್ತೆ ಬದಿ ಇರತಕ್ಕಂಥ ಗೋಡೆಗೆ ಬಡಿದು ಮೂರು ಪಲ್ಟಿ ಮೂರು ಪಲ್ಟಿ ಆಯ್ತು. ಒಳಗೆ ಡ್ರೈವ್ ಮಾಡ್ತಾ ಇದ್ದ ಒಬ್ಬ ಡ್ರೈವರ್ ಒಬ್ಬನೇ ಇದ್ದ, ಬೇರೆ ಯಾರು ಇಲ್ಲ. ಅವನು ಯಾರಂತ ಯಾರಿಗೂ ಕೂಡ ಗೊತ್ತಿಲ್ಲ. ಯಾರೋ ಗ್ಲಾಸ್ಗಳನ್ನ ಒಡೆದು ಅವನನ್ನ ಆಸ್ಪತ್ರೆ ಅಡ್ಮಿಟ್ ಮಾಡ್ತಾರೆ. ಡಾಕ್ಟರು ಪರೀಕ್ಷೆ ಮಾಡಿ ಹೇಳ್ತಾರೆ, ನಿನ್ನ ಬಲಗಾಲಿನ ಮಂಡಿ ಮುನ್ನೂರ ಅರವತ್ತು ಡಿಗ್ರಿ ಟರ್ನ್ ಆಗಿದೆ, ನಿನ್ನ ದೇಹದಲ್ಲಿ ಹತ್ತಕ್ಕಿಂತ ಜಾಸ್ತಿ ಸರ್ಜರಿಗಳಾಗಬೇಕು, ಬದುಕೋದು ಕಷ್ಟ ಇದೆ, ಪುಣ್ಯಾತ್ಮ ನಿನ್ನ ಬಲಗಾಲ ಕಟ್ ಮಾಡಬೇಕು, ಅನುಮತಿ ಕೊಡು, ಬಲಗಾಲ್ ಕಟ್ ಮಾಡದೆ ಬೇರೆ ದಾರಿ ಇಲ್ಲ, ನಿನ್ನ ಮಂಡಿ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಟರ್ನ್ ಆಗಿದೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ, ಅಮಲು ಏರ್ತಾ ಇದೆ, ಅನಸ್ಥೀಸಿಯಾ ಕೊಟ್ಟಿದ್ದಾರೆ. ಅಮಲು ಏರುವಾಗ ಆ ವ್ಯಕ್ತಿ ಆ ವ್ಯಕ್ತಿ ಅದ್ಭುತವಾಗಿ ಹೇಳ್ತಾನೆ, ಡಾಕ್ಟ್ರೇ ನನ್ನ ಕಾಲುಗಳನ್ನ ಕಟ್ ಮಾಡಿ, ಕಾಲುಗಳನ್ನ ಕಟ್ ಮಾಡಬೇಡಿ, ಕಟ್ ಮಾಡಬೇಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಲ್ಡ್ ಕಪ್ ಬರ್ತಾ ಇದೆ, ನಾನು ವರ್ಲ್ಡ್ ಕಪ್ ಆಡಬೇಕು, ವರ್ಲ್ಡ್ ಕಪ್ ಆಡಬೇಕು, ಹದಿನೆಂಟು ತಿಂಗಳ ಒಳಗಡೆ ವರ್ಲ್ಡ್ ಕಪ್ ಬರ್ತದೆ, ನಂಗೆ ವರ್ಲ್ಡ್ ಕಪ್ ಆಡಬೇಕು. ಡಾಕ್ಟ್ರು ಅವನಿಗೆ ಸರ್ಜರಿಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕಾಲ್ ಕಟ್ ಮಾಡೋದಿಲ್ಲ. ಹದಿನೆಂಟು ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ಹೆಣದ ಹಾಗೆ ಮಲಗಿರ್ತಾನೆ, ಜೀವಂತ ಶವದ ಹಾಗೆ ಮಲಗಿರ್ತಾನೆ. ಮಾಡನ್ನ ಎಣಿಸ್ತಾ ಮಾಡನ್ನ ಎಣಿಸ್ತಾ ಹಂಚುಗಳನ್ನ ಎಣಿಸ್ತಾ ಕಷ್ಟಪಡ್ತಾನೆ, ಸುಂದರವಾದ ಕನಸುಗಳನ್ನ ಕಾಣ್ತಾನೆ. ಆದ್ರೆ ಮಂಚದಿಂದ ಕೆಳಗೆ ಬರ್ಲಿಕ್ಕೆ ಅವನಿಗೆ ಹದಿನೆಂಟು ತಿಂಗಳು ಬೇಕಾಯ್ತು. ಆಮೇಲೆ ನಿಧಾನಕ್ಕೆ ಅವನು ನೆಲದ ಮೇಲೆ ಮೊದಲ ಬಾರಿ ಕಾಲಿಡ್ತಾನೆ. ಆಮೇಲೆ ಗೋಡೆ ಹಿಡಿದು ಸ್ಟಾರ್ಟ್ ಮಾಡ್ತಾನೆ. ಗೋಡೆ ಹಿಡಿದು ದೇಹವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅವನಿಗೆ ಮತ್ತೆ ಮೂರು ತಿಂಗಳು ಬೇಕಾಯ್ತು, ಮತ್ತೆ ಮೂರು ತಿಂಗಳು ಬೇಕಾಯ್ತು. ಆಮೇಲೆ ಹಸಿರು ಗ್ರೌಂಡಿಗೆ ಬಂದು ಹಸಿರು ಗ್ರೌಂಡಿಗೆ ಬಂದು ಬ್ಯಾಟ್ ಹಿಡಿದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾನೆ. ಕಾಲು ನೋವುಕೊಳ್ಳಿ ಸ್ಟಾರ್ಟ್ ಆಗ್ತದೆ. ಕಾಲು ಬೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಲಗಾಲು ಬೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬಾ ಪೇನ್ ಪಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟಾಗುವಾಗ ಸೆಲೆಕ್ಷನ್ ಸ್ಟಾರ್ಟ್ ಆಯ್ತು. I P L ಮ್ಯಾಚ್ಗೆ ಸೆಲೆಕ್ಷನ್ ಆರಂಭ ಆಯಿತು. ಪಂಜಾಬ್ ಟೀಮ್ ಅವನನ್ನ ಖರೀದಿ ಮಾಡ್ತು. ಪಂಜಾಬ್ ಟೀಮ್ನ ಕ್ಯಾಪ್ಟನ್ ಆಗಿದ್ದುಕೊಂಡವನು I P L match ಅನ್ನ ಆಡಿ ಸ್ಟಾರ್ಟ್ ಮಾಡ್ತಾನೆ. ಅದ್ಭುತ ವಿಕೆಟ್ ಕೀಪರ್ ಆಗ್ತಾನೆ. ಅದ್ಭುತವಾಗಿ ಅದ್ಭುತವಾಗಿ ಪಂಜಾಬ್ ಅನ್ನ ಗೆಲ್ಲಿಸ್ತಾ ಗೆಲ್ಲಿಸ್ತಾ ಹೋಗ್ತಾನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಕಪ್ ಗೆ ಸೆಲೆಕ್ಷನ್ ಪ್ರೊಸೆಸ್ ಬಂದಾಗ ಮೂರು ಜನ ವಿಕೆಟ್ ಕೀಪರ್ಸ್ಗಳು ಯಾರು ಬೇಕಾದ್ರೆ ಆಯ್ಕೆ ಆಗ್ಬಹುದು. ಈ ಹುಡುಗ ಆಯ್ಕೆ ಆಗ್ತಾನೆ, ಕುಣಿದು ಕುಪ್ಪಳಿಸ್ತಾನೆ, ಆನಂದ ಬಾಷ್ಪ ಸುರಿಸ್ತಾನೆ, ಗ್ರೌಂಡ್ ಅಲ್ಲಿ ರೋಲ್ ಆಗ್ತಾ ರೋಲ್ ಆಗ್ತಾ ಬಹಳ ಖುಷಿ ಪಡ್ತಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಕಪ್ ಅಲ್ಲಿ ಅದೇ ಕಾಲ್ ಹಿಡ್ಕೊಂಡು ಅದೇ ನೋವಿನ ಬಲಗಾಲ ಹಿಡ್ಕೊಂಡು ವಿಕೆಟ್ ಕೀಪಿಂಗ್ ಅನ್ನ ಮಾಡ್ತಾನೆ. ಭಾರತನ ಫೈನಲ್ ತಕೊಂಡ್ಬರ್ತಾನೆ. ಪ್ರತಿ ಮ್ಯಾಚ್ ಅಲ್ಲಿ ಅದ್ಭುತ ಆಡ್ತಾನೆ. ಸಿಕ್ಸರ್ ಚಚಲಿ ಸ್ಟಾರ್ಟ್ ಮಾಡ್ತಾನೆ, ಅದ್ಭುತವಾದ ಕ್ಯಾಚ್ ಅಲ್ಲಿ ಸ್ಟಾರ್ಟ್ ಮಾಡ್ತಾನೆ. ಭಾರತವನ್ನ ಫೈನಲಿ ತಕೊಂಡ್ಬಂದಿರ್ತಕ್ಕಂಥ ಅದ್ಭುತ ವಿಕೆಟ್ ಕೀಪರ್ ಆಗ್ತಾನೆ. ಯಾರಂತ ಗೆಸ್ ಮಾಡ್ತೀರಾ? ಗಟ್ಟಿ ಗಟ್ಟಿ ಹೇಳಿ. ರಿಷಬ್ ಪಂತಿಗೆ ಒಂದು ಚಪ್ಪಾಳೆ ಬರಲಿ ಅಂತ ಆಸೆ ಪಡ್ತಾನೆ. ಡಾಕ್ಟರ್ ಹೇಳ್ತಾ ಇದ್ದಾರೆ ಬಲಗಾಲ್ ಕಟ್ ಮಾಡ್ಬೇಕು. ಇವನು ಹೇಳ್ತಾನೆ ಇಲ್ಲ ಇಲ್ಲ, ವರ್ಲ್ಡ್ ಕಪ್ ಆಡ್ಬೇಕು, ಬಲಗಾಲ್ ಕಟ್ ಮಾಡಬೇಡಿ, ನಾನು ನೋವು ಸಹಿಸ್ಕೊಳ್ಳಿಕ್ಕೆ ರೆಡಿ ಇದ್ದೇನೆ, ಯಾವ ಪೇನ್ ಬೇಕಾದ್ರೆ ಸಹಿಸ್ಕೊಳ್ತೇನೆ, ಬಲಗಾಲ್ ಕಟ್ ಮಾಡಬೇಡಿ, ಕಟ್ ಮಾಡಬೇಡಿ. ಎಂತ ಅದ್ಭುತ ಮಾತಲ್ಲ. ಏನ್ ಕಲ್ತ್ರಿ ಇದರಿಂದ? ಇಲ್ಲಿ ಬಂದು ಮಾತಾಡ್ತೀರಾ, ಒಂದು ವಾಕ್ಯ ಮಾತಾಡ್ತೀರಾ? ನಿಮ್ಮ ಪ್ರತಿಯೊಂದು ಮಾತು ಕೂಡ ರೆಕಾರ್ಡ್ ಆಗ್ತಾ ಇದೆ ಇವತ್ತು. ಅದರ Prashanth ನನ್ನ ಸ್ನೇಹಿತರು ಅದನ್ನ ಜಗತ್ತಿನಾದ್ಯಂತ ಮುಟ್ಟಿಸ್ತಾರೆ. ನಿಮ್ಮ ಮಾತುಗಳನ್ನು ಇವತ್ತು ಕ್ಯಾಮರಾ ಕ್ಯಾಚ್ ಮಾಡ್ತದೆ. ಇಡೀ ಜಗತ್ತು ಇವತ್ತು ನಿಮ್ಮ ಮಾತನ್ನ ಕೇಳ್ತದೆ. ಮುಂದಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ ಸ್ಪೀಚ್ ಅನ್ನು ಅವರು. ಇಲ್ಲಿ ಬಂದು ಮಾತಾಡಿ. ರಿಷಬ್ ಪಂತ್ ಅವರ ಬದುಕಿನಿಂದ ವಿದ್ಯಾರ್ಥಿಗಳು ಏನ್ ಕಲ್ತ್ರಿ? ಚಪಾಳೆ ಸ್ಟಾರ್ಟ್ ಆಗ್ಲಿ, ಹುಡುಗ ಬರ್ತಾ ಇದ್ದಾನೆ. ಎರಡು ವಾಕ್ಯಗಳನ್ನ ಹೇಳ್ಬೇಕು ಅಂತ ನಂಗೆ ಆಸೆ ಇದೆ, ತಪ್ಪಾದ್ರೆ ಪರವಾಗಿಲ್ಲ, ಹೇಳಿ ಸ್ಟಾರ್ಟ್ ಮಾಡಿ ಬನ್ನಿ.
ನಮ್ಮ ಗುರಿಯನ್ನು ಯಾವ ಯಾವುದೇ ಸಂದರ್ಭದಲ್ಲೂ ನಾವು ಅದನ್ನು ಬಿಟ್ಕೊಡ್ಬಾರ್ದು. ನಮ್ಮ ಆತ್ಮವಿಶ್ವಾಸ ನಮಗೆ ಬೇಕಾಗ್ತದೆ. ಎಂಥ ಸಂದರ್ಭದಲ್ಲಿ ನಮ್ಮ ಆತ್ಮವಿಶ್ವಾಸ ಕಳೆದುಕೊಳ್ಳದಿದ್ದರೆ ನಾವು ನಮ್ಮ ಗುರಿಯನ್ನು ಮುಟ್ಟಬಹುದೆಂದು ಇದರಿಂದ ನಮಗೆ ತಿಳಿತದೆ.
What's your name?
Keerthan.
Keerthan ಎಂಬ ಹುಡುಗನಿಗೆ ಡಬಲ್ ಚಪಾಳೆ ಬರಲಿ please. Thank you, thank you, thank you, thank you, thank you. ನನ್ನ ಪ್ರೀತಿ ವಿದ್ಯಾರ್ಥಿಗಳೇ.